ನಮಸ್ಕಾರ ವೀಕ್ಷಕರೇ, RLJ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. ಸಾಧನೆ ಮಾಡೋಕೆ ವಯಸ್ಸಿನ ಮಿತಿ ಇಲ್ಲ, ಆಸ್ತಿ ಅಂತಸ್ತಿನ ಅಂತರವಿಲ್ಲ ಅನ್ನೋದು ನಿಜ. ಹಾಗೆ ಈ ಬಾಲಕಿಯು 9ನೇ ತರಗತಿಗೆ ಅದ್ಭುತ ಸಾಧನೆಯತ್ತ ಕಾಲಿಟ್ಟಿದ್ದಾರೆ. ಚಿಕ್ಕ ವಯಸ್ಸಿಗೆ ಕಲಾವಿದೆಯಾಗಿ ಮಿಂಚುತ್ತಿದ್ದಾರೆ. ಆ ಬಾಲಕಿ ಯಾರು ಅಂತೀರಾ? ಈ ಸ್ಟೋರಿ ನೋಡಿ.
ಈಕೆ ಹೆಸರು ಪ್ರತಿಭಾ ರಾಜ್ಕುಮಾರ್ ಪಾಟೀಲ್ ಅಂತ. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಹಿರೇ ಜೀವರ್ಗಿ ಗ್ರಾಮದ ನಿವಾಸಿ. 9ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಪ್ರತಿಭಾಗೆ ಹಾಡುಗಾರಿಕೆ ಅಂದ್ರೆ ಬಹಳ ಪ್ರೀತಿ. ಅಲ್ಲದೆ ಪ್ರತಿಭಾ ಕಲಾವಿದೆಯಾಗಿ ಸಾಕಷ್ಟು ಅಭಿಮಾನಿಗಳನ್ನ ಗಳಿಸಿದ್ದಾರೆ. ಇವರ ಮನೆಯವರೆಲ್ಲರೂ ಕೂಡ ಕಲಾವಿದರೇ. ಇನ್ನು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಎಂದು Pratiba Patil ತೋರಿಸಿದ್ದಾರೆ. ಅಲ್ಲದೆ ಎಲ್ಲೋ ಒಂದು ಕಡೆ ಇರುವ ಇಂತಹ ಒಳ್ಳೆಯ ಕಲಾವಿದರು ಕರ್ನಾಟಕ ಜನತೆ ನೋಡಬೇಕು, ಬೆಳಿಬೇಕು ಅನ್ನೋದು ನಮ್ಮ RLJ news ಅಭಿಪ್ರಾಯ. ಈ ಪುಟ್ಟ ಬಾಲಕಿ ಹಾಡಿರುವ ಒಂದೆರಡು ಹಾಡನ್ನ ನಮ್ಮ ನ್ಯೂಸ್ನಲ್ಲಿ ತೋರಿಸ್ತೀವಿ ನೋಡಿ.
ಬೇಡ ನನಗೆ ಏನು ಅಮ್ಮ, ಬೇಕು ನನಗೆ ನೀನು, ನಿನ್ನ ಮಡಿಲ ಮೇಲೆ ಇರುವೆ ಎಂದು ನಾನು. ನನ್ನ ಕಣ್ಣು ನೀನು, ಕಣ್ಣನು ಕಾಯೋ ರೆಪ್ಪೆ ನಾನು, ನನ್ನ ಒಲವೇ ನನ್ನ ಬಲವೇ ಎಲ್ಲ ನೀನು.
ಇನ್ನು ಈ ಬಾಲಕಿ Pratiba Patil ಹಾಡನ್ನು ನೋಡಲು ಇವರ ಇನ್ಸ್ಟಾಗ್ರಾಮ್ ಐಡಿ Pratiba Patil 05. ಕುಮಾರಿ Pratiba Patil ಅವರ ಕಲೆಯನ್ನು ಸಾಕಷ್ಟು ಇನ್ಸ್ಟಾಗ್ರಾಂನಲ್ಲಿ ಹಾಕಿದ್ದಾರೆ. ನೋಡಿ, ಆ ಒಂದು ಪುಟ್ಟ ಬಾಲಕಿಗೆ ಸಪೋರ್ಟ್ ಮಾಡಿ. Mallappa Gowdar, RLJ news, Gokak.
ಇದಾಗಿತ್ತು RLJ news.